ನಮಸ್ಕಾರ ಸ್ನೇಹಿತರೆ, ನೇತ್ರಾವತಿ ಕೇಸ್ಗೆ ಸಂಬಂಧಪಟ್ಟಂತಹ ಸಾಕಷ್ಟು ಬೆಳವಣಿಗೆ ಆಗಿದೆ. ಸೊ ಹಾಗಾದರೆ SIT ತಂಡ ಏನು ಮಾಡ್ತಾ ಇದೆ? ಈಗಾಗಲೇ ಆಗಿರ್ತಕ್ಕಂತಹ ಈ ಕೇಸ್ನಲ್ಲಿ ಬೆಳವಣಿಗೆ ಆದರೂ ಏನು? ಸೊ ಇಲ್ಲಿ SIT ತಂಡದಲ್ಲಿರ್ತಕ್ಕಂತಹ ಪ್ರಣಬ್ ಮೋಹಂತಿ, ಶ್ರೀ MN Anucheth IPS, Shrimati Soumyalatha ಉಪ ಪೊಲೀಸ್ ಆಯುಕ್ತರು, ಅದೇ ರೀತಿಯಾಗಿ ಶ್ರೀ ಜಿತೇಂದ್ರ ಕುಮಾರ್ IPS, ಇವರೆಲ್ಲರೂ ಕೂಡ ಈಗಾಗಲೇ ಧರ್ಮಸ್ಥಳಕ್ಕೆ ಬಂದಾಗಿದೆ. ಹಾಗಾದರೆ ಈ ನೇತ್ರಾವತಿ ಕೇಸಿನಲ್ಲಿ ಏನೇನು ಬೆಳವಣಿಗೆ ಆಗ್ತಾ ಇದೆ, ಇನ್ನು ಮುಂದೆ ಏನು ಸ್ಟೆಪ್ಪನ್ನು ಕೈಗೊಳ್ಳಬಹುದು, ಸೊ ಈ ಎಲ್ಲ ಮಾಹಿತಿಗಳ ಬಗ್ಗೆ ನಾವು ಒಂದು ಸ್ವಲ್ಪ ಕಣ್ಣು ಆಡಿಸ್ಬೇಕಾಗಿದೆ. ಸ್ನೇಹಿತರೆ, ಸೌಮ್ಯಲತಾ ಕೇಸನ್ನು ಕೂಡ ತೆಗೆದುಕೊಳ್ಳತ್ತಾ ಅಂತ ಕಾಯ್ದು ನೋಡಬೇಕಾಗಿದೆ. SIT ಕೊನೆಯದಾಗಿ ನಿರ್ಧರಿಸಬೇಕಾಗತ್ತೆ. ಈ ಕೇಸ್ ನಾವು ತೆಗೆದುಕೊಳ್ತೀವಿ ಅಂದಿದ್ದೆ ಆದರೆ ಆ ಕೇಸನ್ನು ಮುಂದುವರಿಸ್ತಾರೆ. ಅದೇ ರೀತಿಯಾಗಿ ಅನನ್ಯ ಭಟ್, ಮೊನ್ನೆ ತಾನೇ ಒಬ್ಬಳು ತಾಯಿ ನನ್ನ ಮಗಳು 12 ವರ್ಷಗಳ ಹಿಂದೆ ಇಲ್ಲೇ ಕಾಣೆ ಆಗಿದ್ದಾಳೆ, ಹಾಗಾಗಿ ಇದನ್ನು ಕೂಡ ಕೇಸ್ ಮಾಡಿ ನನ್ನ ಮಗಳನ್ನು ಹುಡುಕಿ ಕೊಡಿ, ಬುರುಡೆ ಆದರೂ ಸಿಕ್ಕರು ಸಹಿತ ಹುಡುಕಿ ಕೊಡಿ, ಆ ಒಂದು ಅಸ್ಥಿ ಪಂಜರವನ್ನಾದರೂ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯದ ಮುಖಾಂತರ ನಾನು ಅಸ್ಥಿ ಮಾಡ್ತೀನಿ ಅಂತಕ್ಕಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಕೇಸನ್ನು ಕೂಡ ತೆಗೆದುಕೊಳ್ತಾರ ಅಂತಕ್ಕಂಥದ್ದನ್ನು ಕಾಯ್ದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ SIT team ಯಾವ ಯಾವ ಕೇಸುಗಳನ್ನು ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಏನಂದ್ರೆ ಆ ಒಂದು ಅಗೆವ ಏನು ಸ್ಥಳ ಮಹಜರ ಪ್ರಕ್ರಿಯೆ ಪ್ರಾರಂಭವಾಗುತ್ತಲ್ಲ, ಅಲ್ಲಿ ಸಿಗ್ತಕ್ಕಂತಹ ಬುರುಡೆಗಳು ಯಾರದು, ಅವನ್ನ ಕಂಡು ಹಿಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಅದನ್ನು ಕಂಡು ಹಿಡಿದಿದ್ದೆ ಆದರೆ ಎಲ್ಲ ಸುಳಿವು ಕೂಡ ಸಿಗ್ತಾ ಹೋಗುತ್ತೆ. ಆ ಬುರುಡೆಗಳಲ್ಲಿ ಕೂಡ ಈ ಕೇಸ್ನ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಒಂದು ವೇಳೆ ಈಗಾಗಲೇ ಬೆಳಕಿಗೆ ಬಂದಿರತಕ್ಕಂತಹ ಕೇಸ್ಗಳಲ್ಲಿ ಬುರುಡೆಗಳು ಇದ್ದಿದ್ದೇ ಆದರೆ ಮತ್ತಷ್ಟು ಬೆಳವಣಿಗೆ ಆದ ಆಗಾಗತ್ತೆ, ಮತ್ತಷ್ಟು ಕ್ಲೂಗಳು ಕೂಡ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಸರ್ಕಾರದ ಆದೇಶದಂತೆ ಮಂಗಳೂರಿನ SP ಕಚೇರಿಯಿಂದಲೇ SIT team ಈಗ ಸದ್ಯ ಆಪರೇಟ್ ಮಾಡ್ತಾ ಇದೆ. ಅದೇ ರೀತಿಯಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದಾಖಲೆ ಆಗಿರುವ ಎಲ್ಲ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಮತ್ತು ಅತ್ಯಾಚಾರಕ್ಕೆ ಒಳಪಟ್ಟು ಹತ್ಯೆ ಆಗಿರ್ತಕ್ಕಂತಹ ಎಲ್ಲ ಕೇಸ್ಗಳು, ಸೊ ಇದರ ಬಗ್ಗೆ ಎಲ್ಲವೂ ಕೂಡ ಸ್ಟಡಿ ಮಾಡ್ತಾರೆ SIT team. Study ಮಾಡಿದ ನಂತರ ನೇರವಾಗಿ ಸ್ಥಳ ಮಹಜರು ಪ್ರಕ್ರಿಯೆಗೆ ಕರೆದುಕೊಂಡು ಹೋಗುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಫಾರೆನ್ಸಿಕ್ ಟೀಮ್ ಕೂಡ ಬರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಫಿಂಗರ್ ಪ್ರಿಂಟ್ ಟೀಮ್ ಕೂಡ ಬರುತ್ತೆ. ಮತ್ತು ಆ ಒಂದು ಆರೋಪಿಯ ಫುಲ್ ಡೀಟೇಲನ್ನು ಕಲೆಕ್ಟ್ ಮಾಡ್ತಕ್ಕಂತಹ ಟೀಮ್ ಕೂಡ ಅಲ್ಲಿ ಬರುತ್ತೆ. ಸೊ ಈ ರೀತಿ ಎಲ್ಲರೂ ಬಂದು JCBಗಳನ್ನು ತರಿಸಲಾಗತ್ತೆ. ಅದೇ ರೀತಿಯಾಗಿ ಹೆಚ್ಚಿನ ಪೊಲೀಸ್ ಫೋರ್ಸ್ಗಳನ್ನು ಕರೆಸಲಾಗತ್ತೆ. ಸೊ ತಹಶೀಲ್ದಾರ್ ಆಗಿರಲಿ, ಅಲ್ಲಿರ್ತಕ್ಕಂತಹ DISP, SP ಆಗಿರಲಿ, ಸೊ ಎಲ್ಲರ ಮಧ್ಯದಲ್ಲಿ ಸಾರ್ವಜನಿಕವಾಗಿ ತೆಗೆಯುವಂತಹ ಸಾಧ್ಯತೆ ಎಲ್ಲವೂ ಕೂಡ ಇದೆ. ಸ್ನೇಹಿತರೆ, ಇನ್ನೊಂದು ಬೆಳವಣಿಗೆ ಏನಪ್ಪಾ ಅಂದರೆ ಸೌಜನ್ಯ ಕೇಸ್, ಸೌಜನ್ಯಳ ತಾಯಿ ಸೌಜನ್ಯ ಕೇಸನ್ನು ಕೂಡ SIT ವ್ಯಾಪ್ತಿಗೆ ಸೇರಿಸಿ ಇದನ್ನು ತನಿಖೆ ಮಾಡಲಿಕ್ಕೆ ಹೇಳಿ ಅಂತಕ್ಕಂತಹ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಇಲ್ಲಿ ಸರ್ಕಾರ ಹೇಳ್ತಾ ಇದೆ, SIT team ತನಿಖೆ ಮಾಡ್ತಾ ಇರ್ತಕ್ಕಂತಹ ಕೇಸ್ಗಳಿಗೂ ಸೌಜನ್ಯ ಕೇಸ್ಗೂ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ.
ಈಗಾಗಲೇ ಮುಚ್ಚಿ ಹೋಗಿರ್ತಕ್ಕಂತಹ ಕೇಸು, ಹಾಗಾಗಿ ಇದರಲ್ಲಿ ನಾವು ಹೆಚ್ಚಿನ ತನಿಖೆಯನ್ನ ಮಾಡ್ಲಿಕ್ಕೆ ಹೇಳಿಕ್ ಬರೋದಿಲ್ಲ. ಹಾಗಾಗಿ ಇನ್ನು ಈಗಾಗಲೇ SIT ತನಿಖೆ ಮಾಡ್ತಕ್ಕಂತಹ ಕೇಸ್ಗಳಲ್ಲಿ ಏನಾದರೂ ಸೌಜನ್ಯಾಳ ಕ್ಲೂ ಕೂಡ ಸಿಕ್ಕಿದ್ದೆ ಆದರೆ ಮುಂದಿನ ತನಿಖೆಯಲ್ಲಿ ಸ್ವಲ್ಪ ಚೇಂಜಸ್ ಕೂಡ ಆಗುವಂತಹ ಸಾಧ್ಯತೆ ಇದೆ. ನಾವು ನಿರೀಕ್ಷೆ ಕೂಡ ಇಟ್ಕೊಳ್ಬಹುದು. ಏನಾದರೂ ಕ್ಲೂ ಸಿಕ್ಕರೆ ಮತ್ತೆ ಈ ಒಂದು ಕೇಸನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ, ಅಲ್ಲಿ ಕೂಡ ತನಿಖೆ ನಡೆಸಬೇಕಾಗತ್ತೆ. ಸದ್ಯಕ್ಕೆ ಅಂತೂ ಯಾವುದೇ ರೀತಿಯಾದಂತಹ ಸಾಕ್ಷಿ ಆಧಾರಗಳು ಸಿಕ್ಕಿಲ್ಲ, ಆದ ಕಾರಣಕ್ಕಾಗಿ ಈ ಕೇಸು ಮುಚ್ಚೋಗಿದೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಸರ್ಕಾರ ಕೊಟ್ಟಿದೆ. ಹೋಗ್ಲಿ, ಈಗ SIT team ಉಳಿದಂತಹ ಕೇಸ್ಗಳನ್ನಾದ್ರೂ ಕ್ಲಿಯರ್ಲಿ ಈಗ ಅದನ್ನ ಬಗೆಹರಿಸುವಂತಹ ಕೆಲಸನಾದ್ರೂ ಮಾಡಲಿ, ಆರೋಪಿ ಯಾರು ಅನ್ನುವಂಥದ್ದನ್ನ ಹೊರತೆಗೀಲಿ ಅಂತಕ್ಕಂತಹ ಬೇಡಿಕೆ ಇಲ್ಲಿ ಎಲ್ಲರದು ಕೂಡ ಆಗಿದೆ. ಸ್ನೇಹಿತರೆ, ಇನ್ನೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ ಪದ್ಮಲತಾ ಕೇಸನ್ನು ಕೂಡ ಈ SIT ತಂಡದ ವ್ಯಾಪ್ತಿಯಲ್ಲಿ ಸೇರಿಸಿ ಅಂತಕ್ಕಂತಹ ಮನವಿಯನ್ನ ಅವರ ಅಕ್ಕ ಮಾಡ್ತಾ ಇದ್ದಾರೆ. ಸೊ ಪದ್ಮಲತಾ ಕೇಸನ್ನು ಕೂಡ SIT ತನಿಖೆ ಮಾಡಲಿ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ದಾವೆ. ಆದ್ರೆ ನಾವು ಬರೀ ಸೌಜನ್ಯ ಕೇಸ್ ಅಷ್ಟೇ ಅಲ್ಲ, ಅನನ್ಯ ಭಟ್ ಕೇಸ್ ಅಷ್ಟೇ ಅಲ್ಲ, ಟೀಚರ್ ವೇದವಲ್ಲಿ ಕೇಸ್ ಅಷ್ಟೇ ಅಲ್ಲ, ಸಾಕಷ್ಟು ನೂರಾರು ಕೇಸ್ಗಳು ಇಲ್ಲಿ ಪೆಂಡಿಂಗ್ ಇದ್ದಾವೆ. ಸೊ ಇದರೆಲ್ಲದರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ. ಸೊ ಇದರ ಪೈಕಿ ಪದ್ಮಲತಾ ಕೇಸು ಕೂಡ ಒಂದಾಗಿದೆ. ಇಂತಹ ನೂರಾರು ಮಹಿಳೆಯರನ್ನ ತಮ್ಮ ಕಾಮದೃಷ್ಟಿಗೆ ಅತ್ಯಾಚಾರ ಮಾಡಿ ಹತ್ಯೆ ಮಾಡಲಾಗಿದೆ. ಸೊ ಇಲ್ಲಿ ಪದ್ಮಲತಾನನ್ನ 39 ದಿನಗಳ ಕಾಲ ಅವಳ ಮೇಲೆ ಅತ್ಯಾಚಾರ ಮಾಡಲಾಗಿದೆ. 39 ದಿನಗಳ ಕಾಲ ಕೂಡಿಡಲಾಗಿದೆ. 39 ದಿನಗಳ ಕಾಲ ಕೂಡ ಎಷ್ಟೊಂದು ಜನರ ಕೈ ಅವಳ ಮೇಲೆ ಬಿದ್ದಿದೆ ಗೊತ್ತಿಲ್ಲ. ಅಂತಹ ಪರಿಸ್ಥಿತಿ ಪದ್ಮಲತಾಳಿಗೆ ಬಂದಿತ್ತು. 1986ರಲ್ಲಿ ಡಿಸೆಂಬರ್ 22ರಂದು ಕಿಡ್ನಾಪ್ ಆಗ್ತಾಳೆ. ಸೊ ಅಲ್ಲಿ ಅವಳನ್ನ ಅಪಹರಣ ಮಾಡಿ 39 ದಿನಗಳ ಕಾಲ ಅತ್ಯಾಚಾರ ಎಸಗಿ, ಸೊ ನಂತರ ನೇತ್ರಾವತಿ ದಡೆಯಲ್ಲಿ 40ನೇ ದಿನ ಗೋಣಿ ಚೀಲದಲ್ಲಿ ಅವಳನ್ನ ಎಸೆಯಲಾಗಿರುತ್ತೆ. ಸೊ 40ನೇ ದಿನ ಅವಳು ಸಿಗ್ತಾಳೆ. ಅಲ್ಲಿವರೆಗೂ ಕೂಡ ತನಿಖೆ ಮಾಡಿದ್ರು ಯಾವ ಸುಳಿವು ಕೂಡ ಸಿಕ್ಕಿರೋದಿಲ್ಲ. ಅವಳು ಬಾಡಿ ಸಿಕ್ಕಾದ ತಕ್ಷಣವೂ ಕೂಡ ತನಿಖೆ ಮಾಡಿದ್ರು ಸಹಿತ ಇಲ್ಲಿವರೆಗೂ ಕೂಡ ಕೇಸ್ ಸಾಲ್ವ್ ಆಗಿಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಪ್ರತಿಭಟನೆಗಳು ಕೂಡ ಆದ್ವು. ಆ ಕೇಸನ್ನು ಕೂಡ ಮುಚ್ಚಿ ಹಾಕಲಾಯಿತು. ಇಲ್ಲಿವರೆಗೂ ಕೂಡ ಆ ಕೇಸ್ ಕೂಡ ಸಾಲ್ವ್ ಆಗಿಲ್ಲ ಅಂದ್ರೆ ವಿಚಾರ ಮಾಡಬೇಕಾಗಿರುವಂತಹ ವಿಷಯಗಳು ಬಹಳಷ್ಟು ಇದಾವೆ. ತನಿಖೆ ಮಾಡತಕ್ಕಂತಹ ಕೇಸ್ಗಳು ಬಹಳಷ್ಟು ಇದಾವೆ. 1986 ಕಣ್ರಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೇಸ್ ಸಾಲ್ವ್ ಆಗಿಲ್ಲ. ಆ ಕ್ಷಣದಲ್ಲಿ ಕೂಡ ಸಾಕಷ್ಟು ತನಿಖೆಗಳು ಒಳಪಟ್ಟಿದ್ವು. ಅಲ್ಲಿರ್ತಕ್ಕಂತಹ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂತಹ ಅಧಿಕಾರಿಗಳು ಹೀಗೆ ಇದಾರ ಇಲ್ವಾ ಗೊತ್ತಿಲ್ಲ, ಆದರೆ ತನಿಖೆ ಇನ್ನೂ ಕೂಡ ಸಾಲ್ವ್ ಆಗಿಲ್ಲ ಅಂದ್ರೆ ಇಂತಹ ಎಲ್ಲ ಸಾಕಷ್ಟು ಕೇಸ್ಗಳನ್ನ ನಾವು ತನಿಖೆಗೆ ಒಳಪಡಿಸಬೇಕಾಗಿದೆ. ಸೊ ಮುಂದಿನ ದಿನಗಳಲ್ಲಿ SIT team ಏನು ತನಿಖೆಗೆ ಒಳಪಡಿಸ್ತಾರೆ ನೋಡಬೇಕು. ಈಗ ಸಿಕ್ಕಿರ್ತಕ್ಕಂತಹ ಬುರುಡೆ ಯಾರದು, ಇನ್ನು ಸಾಕಷ್ಟು ಹೆಣಗಳನ್ನು ಹುಕ್ಕಿ ಹಾಕಿ ತೆಗೆಯಲಾಗತ್ತೆ, ಅವುಗಳ ಬುರುಡೆಗಳು ಯಾರದು, ಎಲ್ಲವೂ ಕೂಡ ತನಿಖೆ ಮುಂದುವರಿಯುತ್ತೆ. ಆದ್ರೆ ಸ್ನೇಹಿತರೆ, ಈ ರಾಜಕಾರಣ ಎಷ್ಟು ಹೊಲಸು ಅಂತ ಹೇಳೋದಾದ್ರೆ ಪದ್ಮಲತಾ ಕೇಸಲ್ಲಿ ನಿಮಗೆ ಗೊತ್ತಾಗ್ಬಿಡತ್ತೆ. ಹೌದು, ಈ ಪದ್ಮಲತಾ ಕೇಸಿನಲ್ಲಿ 39 ದಿನಗಳ ಕಾಲ ಅವರು ಪಟ್ಟಿರುವಂತಹ ನೋವಿದೆಯಲ್ಲ, ಸೊ ಅದರ ಬಗ್ಗೆ ನೀವು ಕೇಳಿದ್ರೆ ಸಾಕು, ನಿಮ್ಮಲ್ಲಿ ಒಂದು ಕಿಚ್ಚು ಎದ್ದು ಹೊರಗೆ ಬರುತ್ತೆ. ಇಷ್ಟು ದಿನ ಆದರೂ ಈ ಕೇಸ್ ಸಾಲ್ವ್ ಆಗಿಲ್ಲಪ್ಪ ಅಂತ ಅನಿಸ್ಬಿಡುತ್ತೆ. ಹಾಗಾದ್ರೆ ಈ ಪದ್ಮಲತಾ ಕೇಸಿನಲ್ಲಿ ಹಾಗೇನಾಯ್ತು, ರಾಜಕೀಯ ಇದಕ್ಕೆ ಯಾಕೆ ಕಾರಣ ಆಯಿತು? ಸೊ ಅದ್ರ ಬಗ್ಗೆ ನಾವು ಇಂಚಿಂಚಾಗಿ ಮಾಹಿತಿ ನಿಮಗೆ ಹೇಳಲೇಬೇಕು. ನಾನು ಹೇಳೇ ಹೇಳ್ತೀನಿ, ನೀವು ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಸೊ ಬನ್ನಿ, ಹಾಗಾದ್ರೆ ಪದ್ಮಲತಾ ಕೇಸನ್ನು ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಕಾರಣ ಏನಿತ್ತು ಅಂದರೆ, 1986ರಲ್ಲಿ ರಾಜ್ಯದಾದ್ಯಂತಹ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಡೀತಾ ಇತ್ತು. ಅದೇ ರೀತಿಯಾಗಿ ಧರ್ಮಸ್ಥಳದಲ್ಲಿ ಕೂಡ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಡಿಬೇಕಾಗಿತ್ತು. ಆದರೆ ಕೆಲವೊಬ್ಬರಿಗೆ ಅಲ್ಲಿ ಚುನಾವಣೆ ನಡೆಯುವುದು ಇಷ್ಟ ಇರಲಿಲ್ಲ. ಯಾಕಂದ್ರೆ ಧರ್ಮಸ್ಥಳ ಪಂಚಾಯಿತಿ ಸೀಟ್ಗಳನ್ನು ಕಾಂಗ್ರೆಸ್ಗೆ ಒಂದು, BJPಗೆ ಒಂದು, ಅದೇ ರೀತಿಯಾಗಿ JDSಗೆ ಒಂದು, ಈ ರೀತಿಯಾಗಿ ಅವಿರೋಧವಾಗಿ ಯಾವುದೇ ಹೋರಾಟ ಮಾಡದೆ ಅವಿರೋಧವಾಗಿ ಹಂಚಿಕೊಳ್ಳುವಂತಹ ಒಂದು ಅಲ್ಲಿರ್ತಕ್ಕಂತಹ ಮುಖಂಡರ ಆಶಯ ಆಗಿತ್ತು. ಹಾಗಾಗಿ ಇಲ್ಲಿ ಚುನಾವಣೆ ಬೇಡ, ನಾವು BJPಗೆ ಒಂದು ಸೀಟ್ ಕೊಡ್ತೀವಿ, ನಾವು ಕಾಂಗ್ರೆಸ್ಗೆ ಒಂದು ಸೀಟ್ ಕೊಡ್ತೀವಿ, ನಾವು JDSಗೆ ಒಂದು ಸೀಟ್ ಕೊಟ್ಬಿಡ್ತೀವಿ, ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ, ನಾವು ವಿರೋಧವಾಗಿ ಹೋರಾಡೋದು ಅವಶ್ಯಕತೆ ಇರೋದಿಲ್ಲ, ಅವಿರೋಧವಾಗಿ ಹೋರಾಡಿ ನಾವೆಲ್ಲರೂ ಕೂಡ ಒಂದಾಗಿ ಇರ್ತಕ್ಕಂತಹ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ರು. ಹಾಗಾದರೆ ಇಷ್ಟೆಲ್ಲ ಸರಿ ಇತ್ತು, ಯಾಕೆ ಇಲ್ಲಿ ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆಯಿತು ಅಂತ ಹೇಳೋದಾದರೆ, ಇಲ್ಲಿ CPIನ ಪಕ್ಷದ ಮುಖಂಡರಿಗೆ ಇದು ಇಷ್ಟ ಇರಲಿಲ್ಲ ಈ ತೀರ್ಮಾನ. ಯಾಕಂದರೆ ಅವ್ರಿಗೂ ಕೂಡ ಒಂದು ಸೀಟ್ ಬೇಕಾಗಿತ್ತಲ್ವಾ. ಈಗ 4 ಪಕ್ಷಗಳಿರ್ತವೆ, 3 ಸೀಟ್ ಇರ್ತವೆ. 3 ಸೀಟ್ನಲ್ಲಿ ಚುನಾವಣೆ ಮಾಡಿದ್ರೆ ಯಾರು ಜನರಿಂದ ಆಯ್ಕೆ ಮಾಡ್ತಾರೋ ಅವರು ಆಯ್ಕೆ ಆಗ್ಬಿಡ್ತಾರಪ್ಪ. ಹೌದು, ಜನರಿಂದನೇ ಆಯ್ಕೆ ಆಗ್ಬೇಕಾಗಿರುತ್ತೆ. ಆದರೆ ಇವರು ತಮ್ಮಲ್ಲಿನೇ ಒಪ್ಪಂದ ಮಾಡಿಕೊಂಡು ತಾವೇ ಮುಖಂಡರಾಗಿ ತಾವೇ ಒಂದೊಂದು ಸೀಟನ್ನು ಹರಿದು ಹಂಚ್ಕೊಳ್ಳೋದೇನಿದೆ, ಚುನಾವಣೆ ಮಾಡಿ ತಾವು ಆಯ್ಕೆ ಆದರೆ ಆಯ್ಕೆ ಮಾಡ್ಕೊಳ್ಬೋದಾಗಿತ್ತಪ್ಪ. ಅದೇ ರೀತಿಯಾಗಿ CPI ಕೂಡ ಅದನ್ನು ಒಂದು ಸೈಡ್ ಮಾಡಿ 3 ಪಕ್ಷಗಳು ಒಂದು ಸೈಡ್ ಆಗಿ ತಮಗೆ ಒಂದೊಂದು ಸೀಟ್ಗಳನ್ನು ಹಚ್ಕೊಂಡ್ರೆ ಇನ್ನೊಂದು ಪಕ್ಷಕ್ಕೆ ಯಾವುದೇ ಸೀಟ್ ಇಲ್ಲ. ಹಾಗಾಗಿ CPIನ ಪಕ್ಷದ ಮುಖಂಡರು ಇದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿ, ಸೊ ನಮಗೂ ಕೂಡ ಒಂದು ಸೀಟ್ ಬೇಕೇ ಬೇಕು ಅಂತಕ್ಕಂತಹ ಹೇಳಿಕೆಯನ್ನು ಕೊಟ್ಟರು. ಆಗ 3 ಪಕ್ಷಗಳು ಇದರ ಕಡೆ ಗಮನ ಹರಿಸಲಿಲ್ಲ. ಹಾಗಾಗಿ CPI ಪಕ್ಷ ಕಣಕ್ಕಿಳಿಲೇಬೇಕಾಗಿತ್ತು. ಹಾಗಾಗಿ ಅವರಲ್ಲಿ ಕೂಡ ಒಬ್ಬ ವ್ಯಕ್ತಿಯನ್ನ ಚುನಾವಣೆಗೆ ಇಳಿಸಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಇವರಿಗೆ ಕಾಣಿಸಿರೋದು CPI ಪಕ್ಷದ ಕಾರ್ಯಕರ್ತ ಪದ್ಮಲತಾ ಅವರ ತಂದೆ ದೇವಾನಂದ ಅವರು. ಸೊ ಇವರನ್ನ ಕಣಕ್ಕೆ ಇಳಿಸಲಾಗತ್ತೆ. ಈ ಒಂದು ಚುನಾವಣೆಯಲ್ಲಿ ಇವರು ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾರೆ. ನಾಮಪತ್ರ ಸಲ್ಲಿಸಬೇಕಾಗಿರತ್ತೆ, ನಾಮಪತ್ರ ಕೂಡ ಸಲ್ಲಿಸ್ತಾರೆ. ನಾಮಪತ್ರ ಸಲ್ಲಿಸಿದ ಮರುದಿನವೇ ಪದ್ಮಲತಾಳನ್ನ ಇಲ್ಲಿ ಅಪಹರಿಸಲಾಗತ್ತೆ. ಯಾರು ಕಿಡ್ನಾಪ್ ಮಾಡ್ತಾರೋ ಗೊತ್ತಾಗೋದಿಲ್ಲ. ಸೊ ಸುಮಾರು 39 ದಿನಗಳ ಕಾಲ ಕಿರುಕುಳ ಕೊಟ್ಟು ಅತ್ಯಾಚಾರ ಮಾಡಲಾಗ್ತದೆ. ಅಷ್ಟು ದಿನ ಕೂಡ ಅತ್ಯಾಚಾರ, ಪ್ರತಿದಿನನೂ ಕೂಡ ಅತ್ಯಾಚಾರ ಮಾಡಲಾಗ್ತದೆ. ಎಷ್ಟೊಂದು ಕೈಗಳು ಆ ಹೆಣ್ಣು ಮಗಳ ಮೇಲೆ ಬಿದ್ದಿದೆ ಗೊತ್ತಿಲ್ಲ. 17 ವರ್ಷದ ಪದ್ಮಲತಾ ಎಷ್ಟೊಂದು ನೋವನ್ನು ಅನುಭವಿಸಿದಾಳೆ ಗೊತ್ತಿಲ್ಲ.
ಸೊ ಅದನ್ನು ಒಂದು ಸ್ವಲ್ಪ ನಾವು ನೆನಪು ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಎಷ್ಟೊಂದು ನೋವನ್ನು ಆ ಹೆಣ್ಣು ಮಗಳು ಅನುಭವಿಸಿರಬೇಕು. ಆ ಒಂದು ಕೇಸು ಇಲ್ಲಿವರೆಗೂ ಕೂಡ ಸಾಲ್ವ್ ಆಗಿಲ್ಲ. ಅಲ್ಲಿವರೆಗೂ ಕೂಡ ಅಧಿಕಾರಿಗಳು ಏನು ಮಾಡ್ತಾ ಇದ್ರು, ಎಷ್ಟು ಹೊಲಸು ರಾಜಕಾರಣ ಅಂತಕ್ಕಂಥದ್ದು ಗೊತ್ತಾಗತ್ತೆ. ಸೊ ತಮ್ಮ ರಾಜಕೀಯಕ್ಕೋಸ್ಕರ ಎಷ್ಟೊಂದು ಹೆಣ್ಣು ಮಕ್ಕಳನ್ನ ಅತ್ಯಾಚಾರಕ್ಕೆ ಸಿಗಿದ್ದಾರೆ, ಎಷ್ಟೊಂದು ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಿದೆ. ಇದು ಇಲ್ಲಿ ಅಷ್ಟೇ ಅಲ್ಲ, ಎಲ್ಲೆಲ್ಲಿಯೂ ಕೂಡ ಆಗಿರತ್ತೆ, ಅದೆಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಸದ್ಯಕ್ಕೆ ಈ ನೇತ್ರಾವತಿ ಕೇಸ್ ಅಂತಾನೆ ನಾವು ಕರೆಯೋಣ. ಈ ನೇತ್ರಾವತಿ ಕೇಸ್ನಲ್ಲಿ ಎಷ್ಟೊಂದು ಕೇಸ್ಗಳು ಆಗಿದ್ದಾವೆ, ಎಷ್ಟೊಂದು ಈ ರೀತಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಲಾಗಿದೆ, ಎಷ್ಟೊಂದು ಹೆಣ್ಣು ಮಕ್ಕಳನ್ನ ಹೂತು ಹಾಕಲಾಗಿದೆ, ಎಲ್ಲವೂ ಕೂಡ ಹೊರಗೆ ಬರಬೇಕು. ಹೊರಗೆ ಬರುತ್ತೆ ಅಂತಾನೂ ಕೂಡ ನಂಬಿಕೆ ಇದೆ. ಸ್ವಲ್ಪನಾದರೂ ಕೇಸುಗಳು ಹೊರಗೆ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ. ಸೊ ಕೆಲವೊಂದಿಷ್ಟು ಕೇಸ್ಗಳು ಸಾಕ್ಷಿ ಆಧಾರ ಇಲ್ಲದೆ ಮುಚ್ಚಿ ಹೋಗಿದ್ದಾವೆ. ಆದರೆ ಉಳಿದಂತಹ ಕೇಸ್ಗಳಲ್ಲಾದರೂ ನ್ಯಾಯ ಸಿಗತ್ತೆ ಅಂತಕ್ಕಂತಹ ಭರವಸೆ ಇದೆ. ಯಾಕಂದರೆ SIT team ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸೊ ಮೇಲಿಂದ ಮೇಲಕ್ಕೆ ಗೃಹ ಸಚಿವರಿಗೂ ಕೂಡ ಅದರ ರಿಪೋರ್ಟ್ ಕೊಡಲೇಬೇಕಾಗಿರತ್ತೆ. ಹಾಗಾಗಿ ಇಲ್ಲಿ ಸಾರ್ವಜನಿಕವಾಗಿ ಎಲ್ಲ ಕೆಲಸ ಕಾರ್ಯಗಳು ನಡೆಯುತ್ತೆ. ಸೊ ಮುಂದಿನ ದಿನಗಳಲ್ಲಿ ಏನೇನು ಬೆಳವಣಿಗೆ ಆಗತ್ತೆ ನೋಡೋಣ. SIT team ಮೇಲಂತೂ ವಕೀಲರಿಗೆ ಬಹಳ ಭರವಸೆ ಇದೆ. ಅದೇ ರೀತಿಯಾಗಿ ನಾವು ಕೂಡ ಭರವಸೆಯನ್ನು ವ್ಯಕ್ತಪಡಿಸೋಣ. ಆದಷ್ಟು ಮುಂದಿನ ದಿನಗಳಲ್ಲಿ ಏನೇ ಬದಲಾವಣೆ ಆದರೂ ಸಹಿತ ನಾವು ಈ ಚಾನಲ್ ತಿಳಿಸ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಆದರೆ ಈ ವಿಡಿಯೋವನ್ನು ಪ್ರತಿಯೊಬ್ಬ ಸಾರ್ವಜನಿಕರಿಗೆ, ಪ್ರತಿಯೊಬ್ಬ ಮಹಿಳೆಯರಿಗೆ ಮುಖ್ಯವಾಗಿ ಶೇರ್ ಮಾಡೋದನ್ನ ಮರಿಬೇಡಿ.